ಅಮೋಘ್ ದೇಸಾಯಿ ಕಾಲ್ ಮಾಡಿ ಅವನು ಕೊಟ್ಟ ಪಿಲ್ ಬಗ್ಗೆ ವಿಚಾರಿಸ್ದ. ಅದಕ್ಕೆ ದೇಸಾಯಿ ಲೈಟಾಗಿ ಸ್ಮೈಲ್ ಮಾಡಿ, ಓ ಅದೋ, ಅದು ನಿಮ್ಮ ಸ್ಟ್ರೆಂತನ್ನ ಡಬಲ್ ಮಾಡುತ್ತೆ. ಅದ್ರ ಇನ್ನೊಂದು ಸ್ಪೆಷಾಲಿಟಿ ಏನು ಅಂದರೆ ಅದರಿಂದ ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಅವ್ನು ಡೌಟ್ನ ಕ್ಲಿಯರ್ ಮಾಡ್ದ. ಅದಾದ್ಮೇಲೆ ಅವನು, ಅದು ಸರಿ, ಏನಿದು ಸಡನ್ನಾಗಿ ಟ್ಯಾಬ್ಲೆಟ್ ಬಗ್ಗೆ ಕೇಳ್ತಿದ್ದೀರಾ, ಏನು ವಿಷಯ? ಆ ಟ್ಯಾಬ್ಲೆಟಿಂದ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಕೇಳ್ದ. ಅಮೋಘ್, ನೋ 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 ನೋ, ಹಾಗೇನಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳ್ದ. ಮುಗುಳ್ನಕ್ಕು, ಜಸ್ಟ್ ಕ್ಯೂರಿಯಾಸಿಟಿ ಕೇಳಿದೆ ಅಷ್ಟೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂಥೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡ್ದ. ಇನ್ಸ್ಪೆಕ್ಟರ್ ಹಸೀನಾ ಆಗಲೇ ಒಳ್ಳೆ ನಿದ್ದೆ ಹೊಡಿತಾ ಮಲಗಿದ್ಲು. ಅಮೋಘ್ ಮತ್ತೆ ಮನೆ ಕಡೆ ಕಣ್ಣಾಯಿಸ್ದ. ಇದ್ದಕ್ಕಿದ್ದ ಹಾಗೆ ಏನನ್ನ ನೋಡಿ ಅವನ ಕಣ್ಣು ಅರಳ್ಬಿಡ್ತು. ಅವನು ನೋಡಿದ್ದು ಒಂದು ಕಬೋರ್ಡ್ನ. ಆ ಕಬೋರ್ಡ್ ತುಂಬ ಎಲ್ಲ ಬರೀ ಬುಕ್ಸ್ಗಳೇ ತುಂಬಿತ್ತು. ಅಮೋಘ್ ನಿಧಾನವಾಗಿ ಹೆಜ್ಜೆ ಹಾಕ್ತಾ ಕಬೋರ್ಡ್ ಹತ್ರ ಹೋಗಿ ಆ ಬುಕ್ಸ್ನ ನೋಡ್ದ. ಅದರಲ್ಲಿ ಮಾರ್ಷಲ್ ಆರ್ಟ್ಸ್, ನ್ಯಾಚುರಲ್ ಹೆಲ್ತ್ಗೆ ಸಂಬಂಧಪಟ್ಟ ತುಂಬ ಬುಕ್ಸ್ಗಳಿತ್ತು. ಅವನು ಅಲ್ಲೇ ಇದ್ದ ಒಂದು ಚೇರ್ ಮೇಲೆ ಕೂತ್ಕೊಂಡು ಬುಕ್ಸ್ಗಳನ್ನ ಒನ್ ಬೈ ಒನ್ ಕಬೋರ್ಡಿಂದ ತೆಗಿತಾ ಹೋದ. ಅದಾದಮೇಲೆ ಅವನು ಅದರಲ್ಲಿ ಇನ್ನರ್ ಸ್ಟ್ರೆಂತ್ ಇಂಪ್ರೂವ್ ಮಾಡೋ ಇನ್ಫಾರ್ಮೇಷನ್ ಇರೋ ಕೆಲವು ಬುಕ್ಸ್ಗಳ ಕಡೆ ಕಣ್ಣಾಯಿಸ್ದ. ಅವನು ಓದಿ ಇನ್ನೊಂದು ತಗೊಂಡ. ಅದರಲ್ಲಿ ನ್ಯಾಚುರಲ್ ಮೆಡಿಸಿನ್ಸ್ ತಯಾರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದರು. ಅದಲ್ಲದೆ ಈ ನ್ಯಾಚುರಲ್ ಮೆಡಿಸಿನ್ಸ್ ಬಾಡಿಲಿ ಎನರ್ಜಿ ಬೂಸ್ಟ್ ಮಾಡೋದಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡಲಾಗಿತ್ತು. ಇದನ್ನೆಲ್ಲ ನೋಡ್ತಾ ಅಮೋಘ್ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾನೆ ಹೋಯಿತು. ಅವನು ಒಂದೊಂದೇ ಬುಕ್ಸ್ ತೊಗೊಂಡು ಓದೋದಕ್ಕೆ ಶುರು ಮಾಡ್ದ. ನೋಡ್ ನೋಡ್ತಾನೆ ಬೆಳಗ್ಗೆ ಆಗೇ ಹೋಯ್ತು. ಸ್ವಲ್ಪನೂ ಎಚ್ಚರ ಇಲ್ಲದೆ ಮಲಗಿದ್ದ ಹಸೀನಾಗೆ ಇದ್ದಕ್ಕಿದ್ದಾಗ ಎಚ್ಚರ ಆಯಿತು. ಅವಳು ಥಟ್ಟಂತ ಎದ್ದು ಕೂತ್ಕೊಂಡು ತಾನು ಎಲ್ಲಿದ್ದೀನಿ ಅಂತ ಸುತ್ತಲೂ ನೋಡಿದ್ಲು. ಕಬೋರ್ಡ್ ಹತ್ರ ಅಮೋಘ್ ಕೂತ್ಕೊಂಡು ಬುಕ್ಸ್ ಓದ್ತಿರೋದನ್ನ ನೋಡಿ ಹಸೀನಾ ಆಶ್ಚರ್ಯದಿಂದ, ಅಮೋಘ್ ನೀವಿನ್ನೂ ಹೋಗಿಲ್ವಾ ಅಂತ ಕೇಳಿದ್ಲು. ಸಡನ್ನಾಗಿ ಹಸೀನಾ ವಾಯ್ಸ್ ಕೇಳಿ ಅಮೋಘ್ ಒಂದು ಕ್ಷಣ ಶಾಕ್ ಆದ. ನಂತರ ಹಸೀನಾ ಕಡೆ ತಿರುಗಿ, ಪಾ ಸಡನ್ನಾಗಿ ನೀವು ಹೇಳಿದ ಕೇಳಿ ಗಾಬರಿ ಆಗೋಯ್ತು, ಎದ್ಬಿಟ್ರಾ, ಆಗಲೇ ಬೆಳಗಾಗೋಯ್ತಾ, ಗುಡ್ ಮಾರ್ನಿಂಗ್ ಅಂತ ಸ್ಮೈಲ್ ಮಾಡ್ತಾ ಹೇಳ್ದ. ಹಸೀನಾ ತನ್ನನ್ನು ತಾನು ಒಂದ್ಸಲ ನೋಡಿಕೊಂಡು, ಅಮೋಘ್ ನೀವು ರಾತ್ರಿ ಎಲ್ಲ ಇಲ್ಲೇ ಇದ್ರಾ ಅಂತ ಕೇಳಿದ್ಲು. ಅಮೋಘ್ಗೆ ಅವಳು ಯಾಕೆ ಹಿಂಗೆ ಕೇಳ್ತಿದ್ದಾಳೆ ಅಂತ ಅರ್ಥ ಆಯ್ತು. ಆಗ ಅವನು, ಹೌದು, ರಾತ್ರಿ ನಿಮ್ಗಿನ್ನೂ ಪ್ರಜ್ಞೆ ಬಂದಿರಲಿಲ್ವಲ್ಲ, ಸೊ ಒಂದು ವೇಳೆ ನಿಮ್ಮ ಹೆಲ್ತಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಅದಕ್ಕೆ ಇಲ್ಲಿರೋ ಬುಕ್ಸ್ಗಳನ್ನ ಓದ್ತಾ ರಾತ್ರಿ ಎಲ್ಲ ಕಾಲ ಕಳೆದ್ಬಿಟ್ಟೆ ಅಂತ ಹೇಳಿ ಲೈಟಾಗಿ ಸ್ಮೈಲ್ ಮಾಡ್ದ. ಆಗ ಅಮೋಘ್ ನಗ್ತಾ, ಆ್ಯಕ್ಚುಲಿ ನಿಮ್ಮ ಹತ್ರ ಇರೋ ಬುಕ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ಅದಕ್ಕೆ ಓದ್ತಾ ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೆ. ಅದು ಸರಿ, ನಿಮ್ಗೆ ಹೆಂಗೆ ಫೀಲ್ ಆಗ್ತದೆ, are you all right ಅಂತ ಕೇಳ್ದ. ಹಸೀನಾ ತಲೆ ಹಿಡ್ಕೊಂಡು, I don't know, ತಲೆ ಎಲ್ಲ ಭಾರ ಅಂದ್ಲು. ಅಮೋಘ್ ತಕ್ಷಣ ಕಿಚನ್ಗೆ ಹೋಗಿ ಟ್ಯಾಬ್ಲೆಟ್ ತಂದ. ರೆಡ್ ಆ್ಯಂಡ್ ಬ್ರೌನ್ ಕಲರಲ್ಲಿರೋ ಟ್ಯಾಬ್ಲೆಟ್ನ ಹಸೀನಾ ಮುಂದೆ ಇಟ್ಟು, ನೀವಿದನ್ನು ನುಂಗ್ಬೋದಾ ಅಂತ ಕೇಳ್ದ. ಯಾವ ಟ್ಯಾಬ್ಲೆಟ್ ಇದು, ಇದನ್ನು ನೀವೇ ಮಾಡಿದ್ರಾ? Hasina was confused. Amogh ಹೌದು ಅನ್ನೋ ಹೋಗಿ ತಲೆ ಆಡಿಸಿದಾಗ, ನೋ ವೇ, ಅಮೋಘ್ ಕ್ಯಾಶುವಲ್ ಆಗಿ, ಯಾಕೆ ಸಾಧ್ಯ ಇಲ್ಲ ನಾನು ಕೇಳಿದಾಗ ಹಸೀನಾ, ಹರ್ಬಲ್ ಮೆಡಿಸಿನ್ ಬಗ್ಗೆ ಸ್ಟಡಿ ಮಾಡಿದವ್ರಿಗೆ ಈ ಥರ ಮೆಡಿಸಿನ್ ತಯಾರು ಮಾಡೋದು ಕಷ್ಟ, ಅಂಥದ್ರಲ್ಲಿ ನೀವು ಅದು ಒಂದು ರಾತ್ರಿಲಿ how is this possible ಅಂತ ಕೇಳಿದ್ಲು. ಅಮೋಘ್ ಅದಕ್ಕೆ I don't know, ಓದಿದ ಮೇಲೆ ಟ್ರೈ ಮಾಡಬೇಕು ಅನ್ನಿಸ್ತು, ರಿಸಲ್ಟು ನಿಮ್ಮ ಮುಂದೆನೇ ಇದೆ, ಇಷ್ಟೇ ನನಗೆ ಗೊತ್ತಿರೋದು ಅಂದ. ಅಮೋಘ್ ರಾತ್ರಿ ಪೂರ್ತಿ ಬುಕ್ಸ್ ಓದ್ತಾ ಕೂತಿದ್ದ. ನ್ಯಾಚುರಲ್ ಮೆಡಿಸಿನ್ಸ್ ಬಗ್ಗೆ ಕೆಲವು ಪಾಯಿಂಟ್ಸನ್ನು ಮೈಂಡಲ್ಲೇ ನೋಟ್ ಮಾಡ್ಕೊಂಡಿದ್ದ. ಹಾಗೆ ಈಸಿ ಮೆಥಡ್ ಇರೋ ಕೆಲವು ಮೆಡಿಸಿನ್ಸ್ ತಯಾರಿಸಬೇಕು ಅಂತ ಅಂದ್ಕೊಂಡು ಕೆಲವು ಕೆಂಪು ಮತ್ತು ಕಂದು ಬಣ್ಣದಲ್ಲಿರೋ ಮಾತ್ರೆನ ಅವನ ಅಡುಗೆ ಮನೆಯಲ್ಲಿ ತಯಾರಿಸಿದ್ದ. ಆ ಮೆಡಿಸಿನ್ಸ್ನ ಮಾಮೂಲಿ ಅಡುಗೆ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಬಳಸಿ ತಯಾರಿಸ್ಬೋದಾಗಿತ್ತು. ಹೆಲ್ತ್ಗೆ ಸಂಬಂಧಪಟ್ಟಂಥ ಈ ಮೆಡಿಸಿನ್ಸ್ ಸ್ಟ್ರೆಂತ್ ಕೊಡುತ್ತೆ ಅನ್ನೋದನ್ನು ಅಮೋಘು ಬುಕ್ಸಿಂದ ತಿಳ್ಕೊಂಡಿದ್ದ. ಅದಕ್ಕೆ ತಾನು ತಯಾರಿಸಿದ ಮೆಡಿಸಿನ್ನ ಹಸೀನಾ ಕೊಡೋದಕ್ಕೆ ಮುಂದಾದ. ಹಸೀನಾ, ಇದನ್ನು ತೊಗೊಂಡ್ರೆ ಏನಾಗುತ್ತೆ ಅಂತ ಕೇಳಿದಾಗ ಅಮೋಘ್, ನಿಜವಾಗ್ಲೂ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಂದ. ಅಮೋಘ್ಗೆ ಆ ಮಾತ್ರೆಗಳು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಚೂರು ಐಡಿಯಾ ಇರಲಿಲ್ಲ. ನಿಮ್ಗೆ ಗೊತ್ತಿಲ್ವಾ? ಹಾಗಾದರೆ ಮಾತ್ರೆ ನನಗೆ ಯೂಸ್ ಆಗುತ್ತೆ ಅಂತ ನೀವು ಹೇಗೆ ಅನ್ಕೊಂಡ್ರಿ? ಹಸೀನಾ ಇವಾಗ ಪ್ರಶ್ನಾರ್ಥಕವಾಗಿ ಕೇಳಿದ್ಲು. ಹಾಗಾದರೆ ನೀವಿದನ್ನು ತಗೊಳ್ಳಲ್ಲ ಅಂತಾಯ್ತು ಅಮೋಘ್ ಡೈರೆಕ್ಟಾಗಿ ಹೇಳ್ತಾ ಮಾತ್ರೆಗಳನ್ನ ಹಿಡ್ದಿದ್ದ ತನ್ನ ಕೈನ ಹಿಂದಕ್ಕೆ ಸರಿಸ್ದ. ಆದರೆ ಇನ್ಸ್ಪೆಕ್ಟರ್ ಹಸೀನಾ ಅವನ ಕೈನ ಸಡನ್ನಾಗಿ ಹಿಡಿದು ಮಾತ್ರೆ ಇಸ್ಕೊಂಡ್ರು. ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಕೈಯಲ್ಲಿದ್ದ ಮಾತ್ರೆ ನೋಡಿದ್ರು. ನೀವು ಇಂಥದ್ದೇ ಮಾತ್ರೆನ ಹಿಂದೆ ಒಂದಿನ ತಗೊಂಡಿದ್ದೀರಾ ಅಲ್ಲ, ಅದಕ್ಕೆ ನೀವೆಷ್ಟು ಸ್ಟ್ರಾಂಗ್ ಆಗಿರೋದು ಅಂತ ಅಮೋಘನ್ ನೋಡ್ತಾ ಕೇಳಿದ್ಲು. ಅಮೋಘ್ಗೆ ಏನು ರೆಸ್ಪಾನ್ಸ್ ಮಾಡಬೇಕು ಅಂತ ಗೊತ್ತಾಗದೆ, ನೋ ಇಶ್ಯೂಸ್, ನಿಮಗಿದನ್ನು ತಗೊಳ್ಳೋದಕ್ಕೆ ಮನಸ್ಸಿಲ್ಲ ಅಂದರೆ ಬೇಡ, ನಾನು ಇದನ್ನು ವಾಪಸ್ ತಗೋತೀನಿ ಅಂತ ಹೇಳ್ದ. ನನಗಿದು ಬೇಡ ಅಂತ ನಾನೆಲ್ಲಿ ಹೇಳಿದೆ? ಹಸೀನಾ ಮಲಿಕ್ ನೇರವಾಗಿ ಪ್ರಶ್ನೆ ಮಾಡ್ತಾ ಮಾತ್ರೆ ನುಂಗುದ್ಲು. ಒಂದು 5 ನಿಮಿಷ ಕಾಲ ಅವರಿಬ್ಬರು ಸುಮ್ಮನೆ ಕುಳಿತರು. ಮಾತ್ರೆಯಿಂದ ಏನಾದರೂ ಚೇಂಜಸ್ ಅನ್ಸುತ್ತಾ ಅಂತ ಅವರಿಬ್ಬರು ಕಾತರದಲ್ಲಿ ಕಾಯ್ತಿದ್ರು. ಅಮೋಘ್ಗೆ ಕ್ಯೂರಿಯಾಸಿಟಿ ಹೆಚ್ಚಾಗಿ, ನಿಮ್ಗೇನಾದರೂ ಚೇಂಜಸ್ ಫೀಲ್ ಆಗ್ತಿದ್ಯಾ ಅಂತ ಕೇಳೇ ಬಿಟ್ಟ. ಫೀಲಿಂಗ್ ಅಬ್ಸರ್ವ್ ಮಾಡಿದ್ರೆ ನನ್ನ ಕೆಲಸಕ್ಕೆ ಇನ್ನೂ 5 ನಿಮಿಷ ಲೇಟ್ ಆಗುತ್ತೇನೋ ಅಂತ ಅನ್ನಿಸ್ತಿದೆ. ಹೌದು, ಈ ಮಾತ್ರೆನ ಸರಿಯಾದ ರೀತಿಲಿ ತಯಾರಿಸಿದಿರ ತಾನೆ ಅಂತ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ನಗ್ತಾ ಕೇಳಿದ್ದು. I am not sure, ನಾನು ತೊಗೊಂಡಿದ್ದನ್ನ ನನಗೆ ಬೇರೆಯವರು ಕೊಟ್ಟಿದ್ದು, ಬಟ್ ಇದನ್ನು ರಾತ್ರಿ ನಾನೇ ಪ್ರಿಪೇರ್ ಮಾಡಿದೆ ಅಂತ ಅಮೋಘ್ ತಲೆ ಕೆಡ್ಸ್ಕೊತಾ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ದ. ಅಮೋಘ್ ಮನಸ್ಸಲ್ಲೇ ನಂಗೆ ಅನಿಸ್ತಿದೆ ಈ ಬುಕ್ಕಲ್ಲಿರೋ ಇನ್ಫಾರ್ಮೇಷನ್ ನಿಜ ಅಲ್ಲ ಅಂತ, ಇವ್ರಿಗೇನು ಫೀಲ್ ಆಗ್ತಿಲ್ಲ ಅಂತ ಅನ್ಕೊಂಡ. ಅಷ್ಟಲ್ಲಿ ಅಮೋಘನ್ ಫೋನ್ ರಿಂಗ್ ಆಯಿತು. ಫೋನ್ ತೆಗೆದು ನೋಡಿದಾಗ ಮೊಬೈಲ್ ಸ್ಕ್ರೀನಲ್ಲಿ ಲೀಲಾ ಹೆಸರು ಬ್ಲಿಂಕ್ ಆಗ್ತಿರೋದು ಕಾಣಿಸ್ತು. ಅಮೋಘ್ ಯೋಚನೆ ಮಾಡ್ತಾ, ಏನಿದು ಇಷ್ಟು ಬೆಳಗ್ಗೆನೆ ಶ್ರೀ ಕಾಲ್ ಮಾಡ್ಬಿಟ್ಟಿದ್ದಾಳೆ, ಏನು ವಿಷಯ ಇರ್ಬೋದು ಅಂತ ಅನ್ಕೋತಾ ಕಾಲ್ ರಿಸೀವ್ ಮಾಡಿ ಹೆಲೋ ಅಂತಿದ್ದ ಹಾಗೆ ಆ ಕಡೆಯಿಂದ ಶ್ರೀಲೀಲಾ, ಅಮೋಘ್ ಎಲ್ಲಿದ್ಯಾ? ಇಮಿಡಿಯೇಟ್ಲಿ ನೀನು ಚಕ್ರವರ್ತಿ ಮ್ಯಾನ್ಷನ್ಗೆ ಹೊರಟು ಬಾ, ಫಾರಿನಿಂದ ಅಪ್ಪ ಬಂದಿದ್ದಾರೆ ಅಂತ ಅರ್ಜೆಂಟಲ್ಲಿ ಹೇಳಿದ್ಲು. ಅಮೋಘ್ ಮೊದಲು ಆಗಲ್ಲ ಅಂದ. ಆದರೆ ಶ್ರೀಲೀಲಾ ತುಂಬ ರಿಕ್ವೆಸ್ಟ್ ಮಾಡಿದ್ಮೇಲೆ ಇಲ್ಲ ಅನ್ನೋದಕ್ಕಾಗದೆ ಸರಿ, ಆದರೆ ನಾನಲ್ಲಿ ಜಾಸ್ತಿ ಹೊತ್ತಿರೋದಕ್ಕಾಗಲ್ಲ ಅಂತ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡ್ದ. ಅದಾದಮೇಲೆ ಅಲ್ಲೇ ಇದ್ದ 2 ಬುಕ್ಸನ್ನು ಎತ್ಕೊಂಡು ಹಸೀನಾ ಮಲಿಕ್ ಹತ್ರ ಬಂದು, Inspector, if you don't mind, ನಾನು ಈ ಬುಕ್ಸನ್ನು ತೊಗೊಂಡೋಗ್ಬೋದಾ ಅಂತ ಕೇಳ್ದ. ಅದಕ್ಕೆ ಹಸೀನಾ, ಓ ಧಾರಾಳವಾಗಿ ತೊಗೊಂಡೋಗಿ ಅಂತ ಹೇಳಿದ್ಲು. ಅಮೋಘ ಬುಕ್ಸ್ ತೊಗೊಂಡು ಹಸೀನಾಗ್ ಬಾಯ್ ಹೇಳಿ ಅಲ್ಲಿಂದ ಹೊರಟು ಮೊದಲು ತನ್ನ ಮನೆಗೆ ಹೋದ. ಗುರುರಾಜ್ ಚಕ್ರವರ್ತಿ ಕಳೆದ 2 ವರ್ಷದಿಂದ ಫಾರಿನಲ್ಲಿದ್ದರು. ರುಕ್ಮಿಣಿ ದೇವಿಗೆ ಗುರುರಾಜ್ ಮೇಲೆ ತುಂಬ ಪ್ರೀತಿ ಇತ್ತು. ಲೀಲಾ ಅಮೋಘನ್ ಮದುವೆ ಆದ ನಂತರ ಮತ್ತೆ ಗುರುರಾಜ್ ಫಾರಿನಾಗ ಹೋದ್ಮೇಲೆ ಅಜ್ಜಿಗೆ ಗ್ರ್ಯಾಜುವಲ್ ಆಗಿ ಅವ್ರ ಮೇಲೆ ಪ್ರೀತಿ ಕಡಿಮೆ ಆಗಿತ್ತು. ಇದೆಲ್ಲ ನೆನಪಾಗ ಅಮೋಘ್ ಈ ಟೈಮಲ್ಲಿ ಮಾವ ವಾಪಸ್ ಬಂದಿರೋದು ಯಾಕೋ ಸರಿ ಇಲ್ಲ ಅನ್ನಿಸ್ತಿದೆ ಅಂದ್ ಮನ್ಸಲ್ಲೇ ಅನ್ಕೊಂಡ. 1 ಗಂಟೆ ಆದಮೇಲೆ ಅಮೋಘ್ ಚಕ್ರವರ್ತಿ ಮ್ಯಾನ್ಷನ್ನ ರೀಚ್ ಆಗಿದ್ದ. ಅಮೋಘ್ ಬರ್ತಿದ್ದ ಹಾಗೆ ಹಾಲಲ್ಲಿ ಕೂತಿದ್ದ ಗುರುರಾಜ್, ಅಮೋಘ್ ಹೇಗಿದ್ಯಾ ಬಾಯ್ಲಿ ಅಂತ ಕರೆದ್ರು. ಅಮೋಘ್ ನಗ್ತಾ ಅವ್ರ ಹತ್ರ ಹೋಗಿ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು, ಹೇಗಿದ್ದೀರಾ ಮಾವ, ನಿಮ್ಮನ್ನು ನೋಡಿ ತುಂಬ ವರ್ಷಗಳಾಗಿತ್ತು ಅಂದ. ಅದಕ್ಕೆ ಗುರುರಾಜ್ ಅಮೋಘನ್ನ ಕೆಳಗಿಂದ ಮೇಲಕ್ಕೆ ನೋಡ್ತಾ, I am fine, ಪರವಾಗಿಲ್ಲ, ಮೊದಲಿಗಿಂತ ಸ್ವಲ್ಪ ಫಿಟ್ಟಾಗಿ ಕಾಣಿಸ್ತಿದ್ಯಾ, ಹಾಂ ವೆರಿ ಗುಡ್ ಅನ್ನಕ್ತಾ ಹೇಳಿದ್ರು. ಅದಕ್ಕೆ ಪಕ್ಕದಲ್ಲಿ ನಿಂತಿದ್ದ ಪ್ರೀತಮ್, ಮನೇಲಿ ಕೂತು ಬಿಟ್ಟಿ ತಿಂದರೆ ಫಿಟ್ಟಾಗಿಲ್ಲದೆ ಇನ್ನು ಹೆಂಗಿರ್ತಾನೆ ಅಂಥೇಳಿ ಅಮೋಘನ್ ನೋಡಿ ತುಟಿ ಅನ್ಸಲ್ ನಕ್ಕ. ಆ ಮಾತು ಕೇಳಿ ಗುರುರಾಜ್ ಮುಖಾನ್ ಗಂಟಿಕ್ಕಿದ್ರು. ರುಕ್ಮಿಣಿ ದೇವಿ ಅದನ್ನು ಕೇಳಿ ಒಳ್ಳೊಳಗೆ ಮಜಾ ತಗೋತಿದ್ರು. ಅದನ್ನು ತೋರಿಸ್ಕೊಳ್ಳದೆ ಟಾಪಿಕ್ಕಿನ ಬದಲಾಯಿಸ್ತಾ, ಗುರು, ಇಷ್ಟು ವರ್ಷಗಳಿಂದ ನಾವು ನಿಂಗೆ ನೆನಪಾಗ್ಲಿಲ್ವಾ? ಮಧ್ಯದಲ್ಲಿ ಒಂದ್ಸಲನಾದರೂ ನಾವು ಹೇಗಿದ್ದೀವಿ ಅಂತ ತಿಳ್ಕೊಳ್ಳೋದಕ್ಕಾದ್ರೂ ಬರ್ಬೇಕು ತಾನೆ ಅಂತ ಕೇಳಿದ್ದು. ಅದು ಗುರುರಾಜ್, ಎಲ್ಲಮ್ಮ ನಾನು ಬರಬೇಕು ಅಂತ ಸುಮಾರು ಸಲ ಅಂದ್ಕೊಂಡೆ, ಆದ್ರೇನು ಮಾಡೋದು, ತುಂಬ ಕೆಲಸ, ಆ ಕೆಲಸದ ಪ್ರೆಷರಿಂದ ಬರೋದಕ್ಕೆ ಆಗಲಿಲ್ಲ. ಅದು ಅಲ್ಲದೆ ಈ ಸಲ ನಾನು ನಮ್ಮ ಫ್ಯಾಮ್ಲಿಗೋಸ್ಕರ ಒಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ತಂದಿದ್ದೀನಿ, ಅದನ್ನು ಕೇಳಿದ್ರೆ ನಿಮ್ಗೆ ತುಂಬ ಖುಷಿ ಆಗುತ್ತೆ ಅಂದರು. ತನ್ನ ಗಂಡ ಏನು ಹೇಳ್ತಾರೆ ಅಂತ ಕೇಳೋದಕ್ಕೆ ಅಲ್ಲೇ ಇದ್ದ ಸರೋಜ ತುಂಬ ಎಕ್ಸೈಟ್ ಆಗಿದ್ಲು. ಅಲ್ಲೇ ಅಕ್ಕ ಪಕ್ಕದಲ್ಲಿ ನಿಂತಿದ್ದ ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಮುಖ ಮುಖ ನೋಡಿಕೊಂಡ್ರು. ಆಗ ರುಕ್ಮಿಣಿ ದೇವಿ, ಬಿಸ್ನೆಸ್ ಆಪರ್ಚುನಿಟಿನಾ, ಏನಪ್ಪ ಅದು ಗುರುರಾಜ ಅಂತ ಕಾಮಾಗೆ ಕೇಳಿದ್ರು. ಗುರುರಾಜ್ ಎದ್ದು ನಿಂತ್ಕೊಂಡು, ಅಮ್ಮ ಇದು ರಿಸ್ಕ್ ಕಡಿಮೆ, ಪ್ರಾಫಿಟ್ ಜಾಸ್ತಿ ಅಂತಾರಲ್ಲ ಆ ಥರ ಒಂದು ಬಿಸ್ನೆಸ್ಸು. ನಂಗೊಬ್ಬ ಫ್ರೆಂಡ್ ಇದ್ದಾನೆ, ಅವನು ಆಲ್ರೆಡಿ ಈ ಬಿಸ್ನೆಸ್ ಮಾಡ್ತಿದ್ದಾನೆ. ಸೊ ನಾನು ಅವನ ಜೊತೆ ಈ ಬಿಸ್ನೆಸ್ ಅಗ್ರಿಮೆಂಟ್ ಮಾಡ್ಕೋಬೇಕು ಅಂತಿದ್ದೀನಿ. ಇದರಲ್ಲಿ ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ 3 ಪಟ್ಟು ಲಾಭ ಬರುತ್ತೆ. ನನ್ನ ಫ್ರೆಂಡ್ ಆಲ್ರೆಡಿ ಇದರಲ್ಲಿ ಸಖತ್ ದುಡ್ಡು ಮಾಡಿದ್ದಾನೆ ಅಂದರು. ಅವ್ರು ಹೇಳಿದ ಕೇಳಿ ಕೆಲವರಿಗೆ ಗುರುರಾಜ್ ನ್ಯೂ ಬಿಸ್ನೆಸ್ ಬಗ್ಗೆ ಹೇಳಿದ ಇಷ್ಟ ಆಗಲಿಲ್ಲ. ಆದರೆ ಗುರುರಾಜ್ ಆ ಅಗ್ರಿಮೆಂಟ್ ಕಾಪಿನ ರುಕ್ಮಿಣಿ ದೇವಿಗೆ ತೋರಿಸ್ತಾ, ಅಮ್ಮ ಇದೇನು ಲಾಂಗ್ ಟರ್ಮ್ ಅಲ್ಲ, ಇನ್ವೆಸ್ಟ್ ಮಾಡಿದ ಕೆಲವೇ, ಇನ್ಫ್ಯಾಕ್ಟ್ 10 ದಿನಗಳಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಟ್ರಿಪಲ್ ಆಗುತ್ತೆ ಅಂತ ಕಣ್ಣು ಅರಳಿಸ್ಕೊಂಡು ಹೇಳಿದ್ರು. ಅದನ್ನು ಕೇಳಿ ಫ್ಯಾಮಿಲಿ ಮೆಂಬರ್ಸ್ ಒಂದು ಕ್ಷಣ ಶಾಕ್ ಆದರು.
ರುಕ್ಮಿಣಿ ದೇವಿಗೆ ಗುರುರಾಜ್ ಹೇಳಿರೋ ನ್ಯೂ ಬಿಸ್ನೆಸ್ ಪ್ಲ್ಯಾನ್ ಇಷ್ಟ ಆಗಲಿಲ್ಲ. ಅವರು, ಗುರುರಾಜ್ ನನಗೆ ಯಾಕೋ ಇದು ಸರಿ ಅಂತ ಅನ್ನಿಸ್ತಿಲ್ಲ, ಆ್ಯಂಡ್ ಈಗ ನಮ್ಮ ಬಿಸ್ನೆಸ್ ಚೆನ್ನಾಗೇ ಹೋಗ್ತಿದೆ, ಯಾವ ಪ್ರಾಬ್ಲಮ್ಸೂ ಇಲ್ಲ, ಯಾಕೆ ರಿಸ್ಕು ಅಂದರು. ಗುರುರಾಜ್, ಅಮ್ಮ ನನ್ನ ಫ್ರೆಂಡ್ ಇದರಿಂದ ತುಂಬ ದುಡ್ಡು ಮಾಡಿದ್ದಾನೆ, ಇದರಿಂದ ನಾವು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಲಾಭ ಗಳಿಸ್ಬೋದು, ಇದರಲ್ಲಿ ಯಾವ ಅನುಮಾನನೂ ಬೇಡ ಅಂತ ರಿಕ್ವೆಸ್ಟಿಂಗ್ ಟೋನಲ್ಲಿ ಹೇಳಿದ್ರು. ಆದರೆ ರುಕ್ಮಿಣಿ ದೇವಿಗೆ ಆ ಬಿಸ್ನೆಸ್ ಬೇಡ ಅಂತಲೇ ಅನ್ನಿಸ್ತಿತ್ತು. ಅದನ್ನು ಅವ್ರ ಮುಖ ನೋಡಿನೇ ಗುರುರಾಜ್ ಪತ್ತೆ ಹಚ್ಚಿದ್ರು. ಅವ್ರು ಹೆಂಗಾದರೂ ಮಾಡಿ ತನ್ನ ತಾಯಿನ ಒಪ್ಪಿಸ್ಲೇಬೇಕು ಅಂತ ಅನ್ಕೋತಾ ಮತ್ತೆ ತನ್ನ ಮಾತು ಮುಂದುವರಿಸ್ತಾ, ನಾವು ಹಿಂಗೆ ಹಿಂಜರಿತಿದ್ರೆ ನನ್ನ ಸ್ನೇಹಿತ ಬೇರೆ ಪಾರ್ಟ್ನರ್ನ ಹುಡುಕ್ತಾನೆ, ಇಷ್ಟು ಒಳ್ಳೆ ಆಪರ್ಚುನಿಟಿ ನಮ್ಮ ಕೈ ಬಿಟ್ಟೋಗುತ್ತೆ ಅಂದರು. ಅಮೋಘ್ ಎದ್ದು ನಿಂತು, ಮಾವ if you don't mind, ನನಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬಿಡಿ, ನೀವು ನಿಮ್ಮ ಸ್ನೇಹಿತರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡು ಮುಂದುವರಿಯೋದು ಬೆಟರ್ ಅಂತ ನಂಗೆ ಅನಿಸ್ತಿದೆ ಅಂದ. ಅವಾಗಿಂದ ಸೈಲೆಂಟಾಗಿದ್ದ ಸರೋಜ ಇದ್ಕಿದ್ದಾಗೆ, ಇನ್ನೂ ಯಾಕೆ ಮಾತಾಡ್ತಿಲ್ಲ ಅಂತಿದ್ದೆ, ಬಂದ್ಬಿಟ್ಟ ದೊಡ್ಡದಾಗಿ ಸಜೆಷನ್ ಕೊಡೋದಕ್ಕೆ. ದೊಡ್ಡೋರು ಮಾತಾಡ್ತಿದ್ದಾರೆ, ಮಧ್ಯ ಬಾಯಿ ಹಾಕ್ಬಾರ್ದು ಅಂತ ಗೊತ್ತಿಲ್ವಾ ನಿಂಗೆ? ಏನು ಇವನ್ನೆಲ್ಲ ತಿಳ್ಕೊಂಡೋ ನಂಗೆ ಮಾತಾಡ್ತಾನಪ್ಪ, ಅವ್ರೇನೋ ಮಾತಾಡ್ತಿದಾರೆ ತಾನೇ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಸುಮ್ಮನೆ ನೋಡು ಸಾಕು ಅಂತ ರೇಗಿದ್ರು. ನಂತರ ಸರೋಜ ಲೀಲಾ ಕಡೆ ತಿರುಗಿ, ನೀನು ಅದ್ಯಾವ ಗಳಿಗೆಯಲ್ಲಿ ಪುಣ್ಯಾತ್ಮನ ಮದುವೆ ಆದ್ಯೋ ಏನೋ, ಆರಕ್ಕೆ ಇರಲಿಲ್ಲ ಮೂರಕ್ಕಿಳಿಲ್ಲ ನಿನ್ನ ಜೀವನ, ಅದು ಹೇಗಿಷ್ಟು ವರ್ಷದಿಂದ ಎಲ್ಲ ಸೇರಿಸ್ಕೊಂಡಿದ್ಯೋ ಆ ದೇವರೇ ಬಲ್ಲ. ನಾನು ಡಿವೋರ್ಸ್ ಕೊಡು ಕೊಡು ಅಂತ ಹೇಳಿ ಸಾಕಾಯ್ತು, ನನ್ನ ಮಾತೆ ಕೇಳಲ್ಲ ಅಂತಾಳೆ. ಇವಳಿಗೆ ಹೇಳ್ದೆ ಇವನ್ನೆಲ್ಲೋ ಬೀದಿ ತಿರ್ಕೊಂಡು ನಿಂತಿರ್ಲಿ ಅಂತ, ಆದರೂ ನನ್ನ ಕಣ್ ತಪ್ಪಿಸಿ ಫೋನ್ ಮಾಡಿ ಇವನನ್ನ ಇಲ್ಲಿ ಕರ್ಸ್ಬಿಟ್ಟಿದ್ದಾಳೆ ಅಂತ ಹೇಳ್ತಾ ದುರ್ಗುಡ್ಕೊಂಡು ಅಮೋಘನ್ ನೋಡೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ಅಮೋಘ್, ಅತ್ತೆ ಇದು ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳ್ತಿದ್ದೀನಿ ಅಷ್ಟೇ, ಯಾವುದಕ್ಕೂ ಎಲ್ಲ ತಿಳ್ಕೊಂಡು ಮುಂದೆ ಏನು ಹೆಜ್ಜೆ ಇಡ್ಬೋದು ಅಂತ ನಾವು ಥಿಂಕ್ ಮಾಡಬೇಕಾಗುತ್ತೆ, ಇದ್ರ ಮೇಲೆ ನಿಮ್ಮಿಷ್ಟ ಅಪ್ಪ, ನನ್ನ ಸಜೆಷನ್ ನಾನು ಹೇಳಿದೆ ಅಂತ ಹೇಳ್ತಾ ಆತ ಅನ್ಕೊಂಡಿದ್ದಿನ ಸರೋಜಾಗ್ ತಿಳಿಸಿ ಅವ್ನು ಹೇಳೋದಕ್ಕೆ ಟ್ರೈ ಮಾಡ್ದ. ಆದರೆ ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಯಾರು ಅಮೋಘನ್ ಮಾತನ್ನ ಕೇಳೋ ಮೂಡಲ್ಲಿರಲಿಲ್ಲ. ಎಲ್ಲರೂ ಅಮೋಘನ್ ಮಾತು ಕೇಳಿಸಿನೂ ಕೇಳಿಸ್ದೇ ಇರೋ ಹಂಗೆ ನಿಂತಿರೋದು ನೋಡಿ ಅಮೋಘ್ ಪಕ್ಕದಲ್ಲೇ ನಿಂತಿದ್ದ ಶ್ರೀಲೀಲಾ ಅವನ ಕಿವಿಲ್ ಪಿಸುಗುಡ್ತಾ, ನಿನ್ನ ಮಾತನ್ನ ಇಲ್ಲಿಗೆ ನಿಲ್ಸು ಅಮೋಘ್, ಇನ್ನೇನು ಮಾತಾಡೋದಕ್ಕೆ ಹೋಗ್ಬೇಡ, ಎಷ್ಟೋ ವರ್ಷಗಳಾದ್ಮೇಲೆ ಅಪ್ಪ ಮನೆಗೆ ಬಂದಿದ್ದಾರೆ, ಈಗ ಅನ್ನೆಸೆಸರಿಯಾಗಿ ಅವ್ರು ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದು ಬೇಡ ಅಂದ್ಲು. ಬಟ್ ಅಮೋಘ್ ಹೇಗಾದರೂ ಮಾಡಿ ಇದನ್ನು ತಪ್ಪಿಸ್ಬೇಕು, ಇದರಿಂದ ಚಕ್ರವರ್ತಿ ಫ್ಯಾಮ್ಲಿಗೆ ಒಳ್ಳೇದಾಗಲ್ಲ ಅಂತ ಯೋಚನೆ ಮಾಡ್ತಿದ್ದ. ಅವನು ಕೂಡ ಮೆಲ್ಲಗೆ ಹೇಳ್ತಾ, ಹಾಗಲ್ಲ ಶ್ರೀ, ನೀನು ಅಪ್ಪ ಮಾಡೋದಕ್ಕೆ ಹೊರಟಿರೋ ಬಿಸ್ನೆಸ್ ಬಗ್ಗೆ ಕೇಳಿದ್ರೆ ಅದು ಫೇಕ್ ಇರ್ಬೋದು ಅಂತ ಅನ್ನಿಸ್ತಿಲ್ಲ ನಿಂಗೆ? ಈ ಪಿರಮಿಡ್ ಸ್ಕೀಮು ಆ ಸ್ಕೀಮ್ ಎಲ್ಲ ಕೇಳಿದೀವಿ, ಎಲ್ಲ ಫೇಕು ಅಂತ ಡೈರೆಕ್ಟಾಗಿ ಕೇಳ್ದ. ಶ್ರೀಲೀಲಾ, ಖಂಡಿತವಾಗ್ಲೂ ನಾನಿದು ನಂಬಲ್ಲ, ನನಗೂ ಇದು ಇಷ್ಟ ಇಲ್ಲ ಅಮೋ, ಬಟ್ ಈ ಟೈಮಲ್ಲಿ ನಾವು ಅವ್ರಿಗೆ ಒಪ್ಪಿಗೆ ಕೊಡಲೇಬೇಕು, ಅದೇ ಸರಿ ಅನ್ಸುತ್ತೆ ಅಂತ ಮೆಲ್ಲಗೆ ಹೇಳಿದ್ಲು.
ರುಕ್ಮಿಣಿ ದೇವಿ ಅವಾಗಿಂದ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ರು. ಅದರಲ್ಲೂ ಗುರುರಾಜ್ ಫುಲ್ ಎಕ್ಸೈಟ್ ಆಗಿ ಇನ್ವೆಸ್ಟ್ ಮಾಡಿದ ಹಣ ತ್ರಿಬಲ್ ಆಗುತ್ತೆ ಅಂತ ಹೇಳಿದಾಗ ದುಡ್ಡಿನ ಆಸೆಗೆ ರುಕ್ಮಿಣಿ ದೇವಿ ಮುಖ ಅರಳ್ತು. ಅಷ್ಟು ಹಣನ ಇನ್ವೆಸ್ಟ್ ಮಾಡಿದ್ರೆ ನಮಗೆ 10 ದಿನದಲ್ಲಿ 3 ಪಟ್ಟು ಸಿಗುತ್ತೆ ಅಂದರೆ ನಾವ್ಯಾಕೆ ಟ್ರೈ ಮಾಡಬಾರ್ದು ಅಂತ ಅವ್ರು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರು. ರುಕ್ಮಿಣಿ ದೇವಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಜೋರಾಗಿ ಉಸಿರು ಹೇಳ್ಕೊಂಡ್ರು. ನಂತರ, ಗುರು ನಾವ್ಯಾಕೆ ಮೊದಲು ಒಂದು 10 ಲಕ್ಷ ಇನ್ವೆಸ್ಟ್ ಮಾಡಬಾರ್ದು ಅಂತ ಕೇಳಿದ್ರು. ಅಮ್ಮ, ನೀವೇನು ಹೇಳ್ತಿದ್ದೀರಾ? ನಾವು ಯಾವುದೋ ಸಣ್ಣ ಫ್ಯಾಮ್ಲಿಯವರಲ್ಲ, ಬೆಂಗಳೂರಲ್ಲಿ ನಮ್ಮ ಫ್ಯಾಮ್ಲಿಗೆ ರೆಪ್ಯುಟೇಷನ್ ಇದೆ. ಹಾಗಿರ್ಬೇಕಾದ್ರೆ ಎಷ್ಟು ಕಡಿಮೆ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಪ್ರೆಸ್ಟೀಜ್ ಏನಾಗಬೇಕಮ್ಮ ಅಂತ ಗುರುರಾಜ್ ಕೇಳಿದ್ರು. ರುಕ್ಮಿಣಿ ದೇವಿ ಮನಸ್ಸಲ್ಲೇ ಯೋಚಿಸ್ತಾ, ಗುರು ಹೇಳ್ತಿರೋದು ಸರಿನೇ, ಇಷ್ಟು ಕಡಿಮೆ ದುಡ್ಡನ್ನು ಇನ್ವೆಸ್ಟ್ ಮಾಡೋದು ನಮ್ಮ ಫ್ಯಾಮ್ಲಿಗೆ ಅವಮಾನ. ಇದರಿಂದ ಇವನ್ ಸ್ನೇಹಿತನ ಜೊತೆಗಿನ ಒಪ್ಪಂದನ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ ಮನಸ್ಸಲ್ಲೇ ಲೆಕ್ಕಾಚಾರ ಹಾಕಿದ್ರು. ಚಕ್ರವರ್ತಿ ಫ್ಯಾಮ್ಲಿಲಿ ಎಲ್ಲರೂ ಗುರುರಾಜ್ ಮಾತನ್ನು ನಂಬಿದ್ರು. ಇಷ್ಟು ಕಡಿಮೆ ಅಮೌಂಟನ್ನು ಇನ್ವೆಸ್ಟ್ ಮಾಡೋದ್ರಿಂದ ನಮ್ಮ ಫ್ಯಾಮ್ಲಿ ಜಿಪುಣ್ರು ಜುಗ್ರು ಅಂತ ಎಲ್ಲರೂ ಮಾತಾಡ್ಕೋತಾರೆ, ಅದನ್ನು ಊಹೆ ಮಾಡ್ಕೊಳ್ಳೋದಕ್ಕೂ ಅವ್ರಿಗೆ ಆಗ್ತಿರ್ಲಿಲ್ಲ. ಹಾಗಾದರೆ ನಾವು ಎಷ್ಟು ಹಣನ ಇನ್ವೆಸ್ಟ್ ಮಾಡ್ಬೋದು ಅಂತ ರುಕ್ಮಿಣಿ ದೇವಿ ಕೇಳಿದ್ರು. ರುಕ್ಮಿಣಿ ದೇವಿ ಮಾತು ಕೇಳಿ ಗುರುರಾಜ್, ಅಮ್ಮ ಈಗ ನಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅದನ್ನೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭ ಪಡ್ಕೋಬೋದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, let's go all out ಅಂದರು. ಅಮೋಘ್ ಹೇಳ್ತಿರೋ ಹಾಗೆ ಗುರುರಾಜ್ ಮಾಡಬೇಕು ಅಂತ ಅನ್ಕೊಂಡಿರೋ ಬಿಸ್ನೆಸ್ ಯಾವುದೋ ಸ್ಕ್ಯಾಮ್ ಆಗಿರ್ಬೋದಾ? ಅಮೋಘ್ ಅವರನ್ನ ಈ ಸಿಚುವೇಶನಲ್ಲಿ ಕಾಪಾಡ್ತಾನ ಅಥವಾ ಎಲ್ಲರೂ ಅಮೋಘ್ ಮೇಲೆ ತಿರುಗಿ ಬೀಳ್ತಾರ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.